ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ಕೊನೆ ತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ವಿಡಿಯೋ ನಿಮಗೆ ಕಂಪ್ಲೀಟ್ ಅರ್ಥ ಆಗೋದಿಲ್ಲ. ವಿಡಿಯೋ ಇಷ್ಟ ಆಗ್ತಾ ಇದೆ ಅನಿಸಿದೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಮತ್ತು ವಿಡಿಯೋಗೆ ನೀವು ಲೈಕ್ ಕೊಡೋದನ್ನು ಮರಿಬೇಡಿ. ನಾ ಈ ವಿಡಿಯೋಗೆ 10,000 ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೀವು ವಿಡಿಯೋ ಲೈಕ್ ಮಾಡ್ತೀರಲ್ವಾ? Let's start our video.
ಈ ವಿಡಿಯೋವು ತುಂಬ ಸಂವೇದನಾಶೀಲವಾದ ಧಾರ್ಮಿಕ ನಂಬಿಕೆಗಳು ಮತ್ತು ವೈಜ್ಞಾನಿಕ ಪುಷ್ಟಿಯನ್ನು ಒಳಗೊಂಡ ವಿಷಯದ ಬಗ್ಗೆ. ಸ್ತ್ರೀಯರು ಪೀರಿಯಡ್ ಸಮಯದಲ್ಲಿ ಮುಟ್ಟಬಾರದು ಎನಿಸಿಕೊಳ್ಳುವ ವಸ್ತುಗಳು ಯಾವ್ಯಾವು, ಇವುಗಳನ್ನು ಮುಟ್ಟಿದರೆ ಬ್ರಹ್ಮಹತ್ಯೆ ದೋಷ ಬರುತ್ತೆ ಎಂಬ ಒಂದು ನಂಬಿಕೆಗೆ ಎಷ್ಟು ಅರ್ಥ ಎಂಬ ಪ್ರಶ್ನೆಗೆ ನಾವು ಈ ವಿಡಿಯೋದಲ್ಲಿ ಉತ್ತರ ನೀಡಲಿದ್ದೇವೆ. ಮೊದಲನೇದಾಗಿ ಈ ಪೀರಿಯಡ್ಸ್ ಅದು ನಂಬಿಕೆ, ಶಾಸ್ತ್ರ ಮತ್ತು ಸತ್ಯ ಏನೇನು ಹೇಳುತ್ತೆ ಅಂತ. ಮೊದಲು ಪೀರಿಯಡ್ಸ್ ಅಥವಾ ಋತುಚಕ್ರ ಅಂದರೆ ಏನು ಎಂಬುದನ್ನು ನಾವು ಫಸ್ಟ್ ತಿಳ್ಕೋಬೇಕು. ಪ್ರತಿ ತಿಂಗಳು ಮಹಿಳೆಯರಲ್ಲಿ, ಹೆಣ್ಣು ಮಕ್ಕಳಲ್ಲಿ ಸಂಭವಿಸುವ ಒಂದು ಶರೀರದ ಅದು ಶುದ್ಧೀಕರಣದ ಪ್ರಕ್ರಿಯೆ. ಇದು ನ್ಯಾಚುರಲ್ ಆಗಿ ಆಗೋದು, ಪ್ರತಿಯೊಂದು ಹೆಣ್ಣು ಮಕ್ಕಳು ಆಗಲೇಬೇಕು. ಸಾಮರ್ಥ್ಯದ ಒಂದು ನೈಸರ್ಗಿಕ ಭಾಗ. ಆದರೆ ಹಿಂದಿನ ಕಾಲಗಳಲ್ಲಿ ಇದನ್ನು ಅವಹೇಳನದ ಒಂದು ದೃಷ್ಟಿಯಿಂದ ನೋಡಲಾಗ್ತಿತ್ತು. ಪವಿತ್ರತೆಯ ಧ್ವನಿ ಏರ್ಪಟ್ಟ ಸ್ಥಳಗಳಲ್ಲಿ ಮಹಿಳೆಯರು ಸೇರುವುದನ್ನು ವಿರೋಧಿಸುವ ನಂಬಿಕೆಗಳು ಹುಟ್ಟುಕೊಂಡಿದ್ವು ಆಗಿನ ಕಾಲದಲ್ಲಿ. ಇನ್ನು ಧರ್ಮಶಾಸ್ತ್ರದ ನಿಲುವು ಏನು ಅಂತ ಹೇಳೋದಾದ್ರೆ, ಹಿಂದೂ ಧರ್ಮದಲ್ಲಿ ಧರ್ಮಶಾಸ್ತ್ರಗಳು, ಮನಸ್ಮೃತಿಯಂತಹ ಗ್ರಂಥಗಳಲ್ಲಿ ಪವಿತ್ರ ಕಾಲ, ಅಪವಿತ್ರ ಕಾಲ ಎಂಬ ವರ್ಗೀಕರಣ ಇದೆ. ಋತುಮತಿ ಮಹಿಳೆಯರು ದೇವರ ಅರ್ಚನೆ, ಪೂಜೆ ಈ ಸಂದರ್ಭಗಳಲ್ಲಿ ಭಾಗವಹಿಸಬಾರದು ಅಂತ ಕೆಲ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ಸಮಯದಲ್ಲಿ ದೇವಾಲಯಕ್ಕೆ ಹೋಗುವುದು, ಪೂಜೆ ಮಾಡುವುದು, ದೇವಮೂರ್ತಿಯನ್ನ ಮುಟ್ಟುವುದು, ಪ್ರಸಾದ ತಯಾರು ಮಾಡುವುದು, ತುಳಸಿ ಗಿಡ ಅಥವಾ ಶಂಖವನ್ನ ಮುಟ್ಟುವುದು ಇವೆಲ್ಲವೂ ಕೂಡ ತಪ್ಪು ಅಂತ ಹೇಳ್ತಾರೆ. ಇದರ ಹಿಂದಿನ ಉದ್ದೇಶ ಮತ್ತು ಶಾರೀರಿಕ ವಿಶ್ರಾಂತಿ ಮತ್ತು ಆರೈಕೆ. ಆ ಟೈಮಲ್ಲಿ ಇವರು ವಿಶ್ರಾಂತಿ ತಗೋಬೇಕು ಮತ್ತು ಆರೈಕೆ ಮಾಡ್ಕೋಬೇಕು, ಅದಕ್ಕೋಸ್ಕರ ಅವರು ಇದೆಲ್ಲ ಮಾಡಬಾರ್ದು ಅಂತ ಉದ್ದೇಶ ಆಗಿತ್ತು. ಇನ್ನು ಈ ಬ್ರಹ್ಮಹತ್ಯೆ ದೋಷ ಅಂದ್ರೆ ಏನು? ಈ ಬ್ರಹ್ಮಹತ್ಯೆ ದೋಷ ಅಂದ್ರೆ ಬ್ರಾಹ್ಮಣನ ಅಥವಾ ಜ್ಞಾನಿಯ ಹತ್ಯೆ ಅಂತ ಅರ್ಥ. ಇದು ಒಂದು ಭಯಾನಕ ಪಾಪ. ಆದರೆ ಋತುಮತಿಯು ಪವಿತ್ರವಲ್ಲ ಎಂಬ ನಂಬಿಕೆಯಿಂದ ಆಕೆಯ ಮುಟ್ಟಿನಿಂದ ದೇವಮೂರ್ತಿ ಅಪವಿತ್ರವಾಯಿತೆಂದರೆ ಆ ದೇವತೆಯ ಶಕ್ತಿಯ ಹಾನಿಯ ಮೂಲಕ ಬ್ರಹ್ಮದೋಷ ಉಂಟಾಗುತ್ತೆ ಎಂಬ ಒಂದು ನಂಬಿಕೆ ಕೆಲ ಶಾಸ್ತ್ರಗಳಲ್ಲಿ ಪ್ರಸ್ತಾಪ ಕೂಡ ಆಗಿದೆ. ಆದರೆ ಇದು ಪ್ರತ್ಯಕ್ಷ ಬ್ರಹ್ಮಹತ್ಯೆ ಅಲ್ಲ, ಇದೊಂದು ರೂಪಕ. ಈ ನಂಬಿಕೆಗೆ ಕಾರಣಗಳು ಏನೇನಿರಬಹುದು ಅಂತ ಹೇಳೋದಾದ್ರೆ, ಮೊದಲನೆಯದಾಗಿ ಆದಿಕಾಲದ ಮೊದಲಿನ ಕಾಲದ ಆರೋಗ್ಯದ ಒಂದು ಉದ್ದೇಶ. ಈ ಕಾಲದಲ್ಲಿ ಆರೋಗ್ಯದ ತಾಂತ್ರಿಕತೆ ಕಡಿಮೆ ಇದ್ದಾಗ ಈ ದಿನಗಳಲ್ಲಿ ವಿಶ್ರಾಂತಿ ಕೊಡಬೇಕು ಎಂಬ ಉದ್ದೇಶದಿಂದಲೇ ಈ ನಿಲುವುಗಳನ್ನು ತೆಗೆದುಕೊಂಡಿದ್ರು.
ಇನ್ನು ಎರಡನೆಯದು ಏನಂದ್ರೆ ಪರಿಸ್ಥಿತಿಯ ಒಂದು ಪರಿಸರದ ಸ್ಥಿತಿ, ಆಗಿನ ಕಾಲದ ಪರಿಸರದ ಸ್ಥಿತಿ. ಕಾಲು ತೊಳೆಯೋದಕ್ಕೆ ಸರಿಯಾಗಿ ನೀರಿಲ್ಲದ ಕಾಲ, ಶೌಚಾಲಯದ ವ್ಯವಸ್ಥೆಯ ಕೊರತೆ ಇತ್ಯಾದಿ ಕಾರಣಗಳಿಂದ ಮಹಿಳೆಯರಿಗೆ ಎಲ್ಲವನ್ನ ಬಿಡಿಸಿ ಇಡಬೇಕಾಗಿತ್ತು, ಎಲ್ಲರನ್ನೂ ದೂರ ಇಡಬೇಕಾಗಿತ್ತು. ಇನ್ನು ಮೂರನೇದು ಏನಂದ್ರೆ ದೇವಾಲಯದ ಶಕ್ತಿ ಕೇಂದ್ರಗಳು, ದೇವಮೂರ್ತಿಗಳ ಆವರಣ ಶಕ್ತಿಯಿಂದ ಋತುಮತಿಯು ಪ್ರಭಾವಿತವಾಗಬಹುದು ಎಂಬ ಒಂದು ಆತಂಕವೂ ಇದರಲ್ಲಿ ಸೇರಿಕೊಂಡಿದೆ. ಇನ್ನು ವೈಜ್ಞಾನಿಕವಾಗಿ ಹೇಳೋದಾದ್ರೆ, ವೈಜ್ಞಾನಿಕ ದೃಷ್ಟಿಕೋನ ಏನು ಹೇಳುತ್ತೆ ಅಂತ ಹೇಳೋದಾದ್ರೆ, ಆಧುನಿಕ ವೈಜ್ಞಾನಿಕೆಯ ಪ್ರಕಾರ ಪೀರಿಯಡ್ಸ್ ಕಾಲದಲ್ಲಿ ಮಹಿಳೆಯರು ಸಂಪೂರ್ಣ ಆರೋಗ್ಯ ಹೊಂದಿರುತ್ತಾರೆ, ಇತರರಿಗೆ ಅಪಾಯವಿಲ್ಲ. ಯಾವುದೇ ವಸ್ತುಗಳು ಅಥವಾ ಸ್ಥಳಗಳು ಶುದ್ಧತೆ ಕಳೆದುಕೊಳ್ಳೋದಿಲ್ಲ. ಇಂತಹ ನಂಬಿಕೆಗಳು ಬುದ್ಧಿವಂತರಿಂದಲೇ ಹರಡಲಾಗಿದೆ. ಆದರೆ ಇಂದು ಅವುಗಳಿಗೆ ಶಾಸ್ತ್ರೀಯ ಅಥವಾ ವೈಜ್ಞಾನಿಕ ಆಧಾರವಿಲ್ಲ. ಇನ್ನು ಆಧುನಿಕ ಸಮಾಜದ ನಿಲುವು. ಈಗಿನ ಕಾಲದ ಹೆಣ್ಮಕ್ಳು ಏನು ಅವೆಲ್ಲ ಏನು ಕೇರ್ ಮಾಡೋದಿಲ್ಲ. ಆಫೀಸ್ಗೆ ಹೋಗ್ತಾರೆ, ಪೂಜೆ ಮಾಡ್ತಿರ್ತಾರೆ, ಮನೆಯ ಎಲ್ಲ ಕೆಲಸಗಳಲ್ಲಿ ಕೂಡ ತೊಡಗಿಸಿಕೊಂಡಿರ್ತಾರೆ. ಅವರನ್ನ ಈ ರೀತಿಯಾಗಿ ದೂರುವುದು ಹಿಂದುವಾದ ಒಂದು ಪ್ರವೃತ್ತಿ ಅನ್ಬಹುದು. ಇನ್ನು ಭಕ್ತಿಯ ಒಂದು ಶಕ್ತಿಯ ಋತುಮತಿ ಅಡೆತಡೆ ಏನು ಇರೋದಿಲ್ಲ. ಅಲಂಕಾರ, ಗಂಧ, ಧೂಪ, ನೈವೇದ್ಯ ಇವುಗಳಿಗೆ ಹೆಚ್ಚಿನ ಶಕ್ತಿ ಏನು ಇಲ್ಲ. ನಿಷ್ಠೆ ಮತ್ತು ಭಕ್ತಿಯ ಒಂದು ಶಕ್ತಿಯೇ ದೇವರ ಸಮೀಪಕ್ಕೆ ಕರೆತರುವ ಒಂದು ಶಕ್ತಿ ಅಂತ ಹೇಳ್ಬೋದು. ಇನ್ನು ಪುರುಷನ ಪಾಪದಂತೆ ಸ್ತ್ರೀಯ ಋತುಚಕ್ರ ಪಾಪ ಅಲ್ಲ. ಯಾಕೆಂದ್ರೆ ದೇವರು ನಿಷ್ಠೆಗೆ ಪ್ರತಿಕ್ರಿಯೆ ಮಾಡ್ತಾರೆ, ಇವೆಲ್ಲವಕ್ಕೂ ಅಲ್ಲ, ಈ ರಕ್ತಕ್ಕೆ ಅಲ್ಲ. ಇದು ಇನ್ನು ಪ್ರಸಿದ್ಧ ಗುರುಗಳ ಅಥವಾ ಪೀಠಗಳ ನಿಲುವು. ದೊಡ್ಡ ದೊಡ್ಡ ಗುರುಗಳು ಮತ್ತು ದೊಡ್ಡ ದೊಡ್ಡ ಪೀಠ ಅಧಿಪತಿಗಳು ಏನೇನು ಹೇಳ್ತಾರೆ ಅಂತ. ಇನ್ನು ಇತ್ತೀಚಿನ ಸಮಯದಲ್ಲಿ ಕೆಲ ದೊಡ್ಡ ದೊಡ್ಡವರು ಗುರುಗಳು ಏನು ಹೇಳ್ತಾರೆ ಇದನ್ನ ಅಂತ ನೋಡೋದಾದ್ರೆ, ಈ ನಿಲುವನ್ನ ತಿರಸ್ಕಾರ ಮಾಡಿ ಹೇಳಿಕೆಯಲ್ಲಿರುವ ಇನ್ನು ಕೆಲವೊಂದು ಉದಾಹರಣೆಗಳು ಕೂಡ ಇವೆ. ಈ ಪವಿತ್ರತೆಯ ಅರ್ಥ ಭಕ್ತಿಯಿಂದ ಬರುತ್ತೆ, ದೇಹದಿಂದ ಅಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇನ್ನು ಕೆಲ ಶ್ರೀಪೀಠಗಳು ಋತುಮತಿಯ ಒಂದು ಸಮಯದಲ್ಲಿ ಪೂಜೆಯನ್ನ ತಡೆಯದಿರುವ ಪರಿಪಾಠವನ್ನು ಕೂಡ ರೂಢಿಸಿಕೊಂಡಿದ್ದಾವೆ. ಇನ್ನು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಏನ್ ನೋಡೋದಾದ್ರೆ, ಒಬ್ಬ ಸ್ತ್ರೀಯ ದೇಹವು, ಮನಸ್ಸು, ಆತ್ಮವು ಶುದ್ಧ ಆಗಿರಬೇಕು. ಪೀರಿಯಡ್ಸ್ ಕಾಲದಲ್ಲಿ ದೇವರನ್ನ ನೆನೆಸುವುದು, ಮಂತ್ರ ಜಪಿಸುವುದು, ಮನಸ್ಸಿನಲ್ಲಿ ಪೂಜೆ ಮಾಡುವುದು, ಇದರಲ್ಲಿ ಯಾವುದೇ ದೋಷ ಅನ್ನೋದು ಇರೋದಿಲ್ಲ. ಆದರೆ ಮೂರ್ತಿಗೆ ಸ್ಪರ್ಶಿಸುವುದು ಕೆಲ ಮಂದಿಗೆ ಮಾನಸಿಕ ಹಿಂಸೆ ಆಗಬಹುದು, ಅದು ಅಸಮಾಧಾನವನ್ನ ಉಂಟು ಮಾಡುತ್ತೆ. ಅದಕ್ಕೋಸ್ಕರ ಆ ಥರ ಮಾಡುವುದು ಸರಿಯಿಲ್ಲ. ಈ ಕಾರಣದಿಂದಲೇ ಅದನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ. ಈ ಸಂಸ್ಕೃತಿಯಲ್ಲಿ ಅದನ್ನ ತಪ್ಪಿಸಲು ಶಿಫಾರಸ್ ಮಾಡಲಾಗಿದೆ, ಬಟ್ ಅದನ್ನು ಎಲ್ಲರೂ ಒಪ್ಪೋದಿಲ್ಲ.
ಇನ್ನು ಅಂತಿಮವಾಗಿ ನಮ್ಮ ನಿಲುವು ಏನು ಅಂತಂದ್ರೆ, ಇದು ನಿಮ್ಮ ನಿಮ್ಮ ನಂಬಿಕೆಯ ಮೇಲೆ ಆಧಾರಿತ. ನೀವು ಧಾರ್ಮಿಕ ಶಾಸ್ತ್ರವನ್ನ ಗೌರವಿಸ್ತೀರಾ ಅಥವಾ ವೈಜ್ಞಾನಿಕವಾಗಿ ಆಲೋಚನೆ ಮಾಡ್ತೀರಾ ಎಂಬುದನ್ನ ನೀವೇ ತೀರ್ಮಾನ ಮಾಡಬೇಕು. ದೇವರು ದಯೆಯ ಮಹಾಸಾಗರ. ಋತುಚಕ್ರವು ಅವನ ಒಂದು ವರದಾನ, ಅವನ ಒಂದು ಆಜ್ಞೆ. ಹೀಗಿರುವಾಗ ಯಾವುದು ನಿಜ, ಯಾವುದು ಸುಳ್ಳು, ಯಾವುದು ತಪ್ಪು, ಯಾವುದು ಪಾಪ ಎಲ್ಲವೂ ಅವನಿಗೆ ಬಿಟ್ಟಿದ್ದು. ಈ ಪ್ರಕ್ರಿಯೆ ಒಂದು ನ್ಯಾಚುರಲ್ ಅಷ್ಟೇ. ಅದನ್ನು ಪಾಪ ಅಂತ ಕರೆದು ನಾಚಿಕೆಗೊಳಿಸುವುದು ಒಂದು ಮಾನವತೆಯ ಒಂದು ವಿರುದ್ಧ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಬರೆದು ನಮಗೆ ತಿಳಿಸಿ. ಇಂತಹ ಮಹತ್ವದ ಧಾರ್ಮಿಕ ಮತ್ತು ವೈಜ್ಞಾನಿಕ ವಿಡಿಯೋಗಳು ನಮ್ಮ ಚಾನೆಲ್ನಲ್ಲಿ ಬರ್ತಾನೆ ಇರ್ತವೆ, ಮಿಸ್ ಮಾಡ್ಕೋಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ.